ಚಿಕ್ಕಬಳ್ಳಾಪುರ ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಬಿಜೆಪಿ ಪಕ್ಷದಿಂದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪಕ್ಷ ಸಂಘಟನೆ ಬಲಗೊಳಿಸುವ ಕುರಿತು ಬಿಜೆಪಿ ಮುಖಂಡರು ಕಾರ್ಯಕಾರಿಣಿ ಸದಸ್ಯರ ಸಭೆ ನಡೆಸಿದರು. ಚಿಕ್ಕಬಳ್ಳಾಪುರ ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಮುಖಂಡರು ಕಾರ್ಯಕಾರಿಣಿ ಸದಸ್ಯರ ಜೊತೆ ಜಿಲ್ಲಾ ವಿಶೇಷ ಕಾರ್ಯಕಾರಿಣಿ ಸಭೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ನೇತೃತ್ವದಲ್ಲಿ ನಡೆಸಲಾಯಿತು. ಕಾರ್ಯಕ್ರಮಕ್ಕೆ ದೀಪ ಬೆಳಗುವ ಮೂಲಕ ಚಾಲನೆ ನೀಡಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದವರು ಸಂವಿಧಾನಕ್ಕೆ ಗೌರವ ಕೊಡುವ ಅಂತಹವರು, ಅಂಬೇಡ್ಕರ್ ಅವರ ಐದು ಮುಖ್ಯ ಘಟ್ಟಗಳನ್ನು ಅಭಿವೃದ್ಧಿ ಮಾಡುವಂತವರು, ಅವರಿಂದಲೇ ಅಪಚಾರ ಆಗುತ್ತದೆ. ಸಂವಿಧಾನಕ್ಕೆ ಈಗ ಸುಳ್ಳುಗಳನ್ನ ನಿಜ ಮಾಡುವಂತ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡುತ್ತಿದೆ. ಕೇಂದ್ರ ಸರ್ಕಾರದಿಂದ ಎಪ್ಪತ್ತು ವಿವಿಧ ಯೋಜನೆಗಳ ಕಾರ್ಯಕ್ರಮಗಳು ಇವೆ. ಇದನ್ನು ನೂರಕ್ಕೆ ನೂರು ನಮ್ಮ ಕ್ಷೇತ್ರದಲ್ಲಿ ಅನುಷ್ಠಾನಕ್ಕೆ ತಂದೇ ತರುತ್ತೇನೆ. ಹಾಗೆ ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳು ಬರ್ತವೆ, ಅದಕ್ಕೆ ನಾವೆಲ್ಲ ಸಿದ್ಧವಾಗಬೇಕು ಎಂದರು.
ಅಣ್ಣ, ನೀನ್ ಯಾಕೆ ಹೋಗ್ಬೇಡ, ಹಂಗೆ ಹೋಗಿದ್ದು. ಹಾಂ.
ಈ ಕಡೆ ಬಾಣ ನೀನು. ಹಾಂ.
ಇವತ್ತು ಅನೇಕ ಸುಳ್ಳುಗಳನ್ನ ಹೇಳಿ ಬಂದಂತ ಸರ್ಕಾರ,
ಅಣ್ಣ, ತಲೆ ಇನ್ ಸ್ವಲ್ಪ.
ಭಾಗ್ಯಗಳನ್ನೇ ಕೊಡ್ತೀವಿ ಅಂತ ಹೇಳಿದಂತ ಸರ್ಕಾರ ಈ ರಾಜ್ಯಕ್ಕೆ ದೌರ್ಭಾಗ್ಯ ತಂದಿದೆ.
ಹಾ.
ದೌರ್ಭಾಗ್ಯ ಒಂದೇ ತಂದಿದ್ದಾರೆ ಅಂತ ಅನ್ಕೊಳ್ಳುವಷ್ಟೊತ್ತಿಗೆ, ನೋಡುವಷ್ಟೊತ್ತಿಗೆ ಅದ್ರ ಜೊತೆ ದರೋಡೆ ಮಾಡುವಂತ ಕೆಲಸ ಅಂತ ಒಂದು ದರೋಡೆ ಮಾಡ್ತಾ ಇರ್ತಕ್ಕಂಥ ಸರ್ಕಾರ. ಯಾರಾದ್ರೂ ನಮ್ಮ ಇತಿಹಾಸದಲ್ಲಿ ಒಂದು ಸರ್ಕಾರದ ಬೊಕ್ಕಸದ ಹಣವನ್ನು ನೇರವಾಗಿ, ಅದು ಏನು ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಮದ್ಯ ಖರೀದಿ ಮಾಡಲಿಕ್ಕೆ, ಅದೇನೋ ಲಂಬೋರ್ಗಿನಿ ಕಾರನ್ನ ಖರೀದಿ ಮಾಡಲಿಕ್ಕೆ, ತೆಲಂಗಾಣ ಚುನಾವಣೆಯನ್ನ ಎದುರಿಸಲಿಕ್ಕೆ ಹಣ ಹಂಚಿಕೆ ಮಾಡಲಿಕ್ಕೆ ಹಣ ಹೋಗಿರುವಂಥದ್ದು.
ಇನ್ನು ಚಿಮುಲ್ ವಿಭಜನೆ ವಿಚಾರವಾಗಿ ಮಾತನಾಡಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಸಂಸದ ಸುಧಾಕರ್, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಕೋಚಿಮುಲ್ ಆಡಳಿತ ಮಂಡಳಿ ತೆಗೆದುಕೊಂಡ ನಿರ್ಧಾರ ಸರಿಯಾಗಿತ್ತು. ಅನವಶ್ಯಕವಾಗಿ ಕಾನೂನು ಬಾಹಿರವಾಗಿ ರಾಜಕೀಯ ಉದ್ದೇಶಕ್ಕಾಗಿ ಚಿಮುಲ್ ಬೇರ್ಪಡಿಸದಂತೆ ರದ್ದು ಮಾಡಿದ್ದು ಹಿಂಪಡೆದು ಚಿಮುಲ್ ಬೇರ್ಪಡಿಸಲು ಅವಕಾಶ ಮಾಡಿ, ಅದು ಬಿಟ್ಟು ನಿಮ್ಮ ಕಾಲದಲ್ಲಿ ಮಾಡಿದ್ದೀವಿ ಅಂತ ತೋರಿಸಿಕೊಳ್ಳಬೇಕು. ಅದು ಬಿಟ್ಟು ಸುಧಾಕರ್ ಅವಧಿಯಲ್ಲಿ ಆದ್ರೆ ಅವರಿಗೆ ಹೆಸರು ಬರುತ್ತೆ ಅಂತ ದುರುದ್ದೇಶದಿಂದ ಈ ರೀತಿ ಮಾಡೋದು ಸರಿಯಿಲ್ಲ. ಹೈನುಗಾರಿಕೆ ಮಾಡಿಕೊಂಡು ಬರುವಂತಹ ರೈತರಿಗೆ ಅನ್ಯಾಯ ಆಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅವರ ಸಂಕಷ್ಟಕ್ಕೆ ಸ್ಪಂದಿಸುವಂತಹ ಪ್ರತಿನಿಧಿಗಳ ಇವರು. ಹೇಳಿ, ನೈತಿಕವಾಗಿ ಇದಕ್ಕೆ ಉತ್ತರ ಕೊಡ್ಲಿ.
ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಂತ ನೀವು ಆಗ್ರಹ ಮಾಡಿ.
ನಾನೇನು ಆವೇಶದ ಮಾತುಗಳು ಮಾತಾಡೋದಿಲ್ಲ. ಈ ಸರ್ಕಾರಕ್ಕೆ ನೈತಿಕತೆ ಇದೆಯಾ ಇಲ್ವಾ ಅಂತ ಅವ್ರು ಉತ್ತರ ಕೊಡ್ಲಿ ಸರ್.
ಸರ್, ಈಗ ಮೆಗಾ ಡೈರಿಗೆ ಸಂಬಂಧಪಟ್ಟಂಗೆ ಕೋರ್ಟ್ ಒಂದು ತೀರ್ಮಾನ ಕೊಟ್ಟಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಚುನಾವಣೆ ನಡಿಬೇಕು ಅಂತ ಒತ್ತಾಯ ಮಾಡ್ತೀರಾ ಅಂತ?
ನಿನ್ನೆ ಬಹಳ ಸ್ಪಷ್ಟವಾಗಿ ನಿನ್ನೆ ಚುನಾವಣೆ ಆಮೇಲೆ ಮೊದಲು ನಮ್ಮ ಸರ್ಕಾರ ತೆಗೆದುಕೊಂಡಂತ ನಿರ್ಧಾರ, ಹಿಂದೆ ಜನರಲ್ ಬಾಡಿಯಲ್ಲಿ ಆದಂತ ನಿರ್ಣಯ, ಇದೇ ಕೋಮುಲ್ನ ವ್ಯವಸ್ಥೆ, ಕೋಮುಲ್ನ ಸಾಮಾನ್ಯ ಮಂಡಳಿಯಲ್ಲಿ ಸಾಮಾನ್ಯ ಸಭೆಯಲ್ಲಿ ತೆಗೆದುಕೊಂಡಂತ ನಿರ್ಧಾರ ಇಪ್ಪತ್ತು ಇಪ್ಪತ್ತರಲ್ಲಿ ಇಪ್ಪತ್ತು ಇಪ್ಪತ್ತೊಂದು ಅಂತ ಕಾಣುತ್ತೆ, ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ತೆಗೆದುಕೊಂಡಂತ ನಿರ್ಣಯ ಅದು ಸರಿಯಾಗಿದೆ, ಸಾಧು ಇದೆ, ಸಾಧುವಾಗಿದೆ, ಲೀಗಲ್ ಆಗಿದೆ, ಕಾನೂನುಬದ್ಧವಾಗಿದೆ.
ಎಸ್
ಇವತ್ತು ಕೋರ್ಟ್ನಲ್ಲಿ ಕೂಡ ನಾವು ದಾವೆಯನ್ನು ಹಾಕಿದ್ದೀವಿ.
ಎಸ್.
ಒಂದೂವರೆ ವರ್ಷ ಅವತ್ತೇ ಕಾಲ ಅವತ್ತು ಚೀಮು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಕೆಲಸ ಮಾಡಿದೆ. ಅನವಶ್ಯಕವಾಗಿ, ಕಾನೂನು ಬಾಹಿರವಾಗಿ, ಅನೈತಿಕವಾಗಿ, ರಾಜಕೀಯ ದ್ವೇಷದಿಂದ ಕೂಡಿರ್ತಕ್ಕಂಥ ರದ್ದನ್ನ ನೀವು ಮಾಡುವಂತ ಕೆಲಸ ಮಾಡಿದ್ದೀರಿ. ಅದನ್ನು ಈಗಲೂ ಕೂಡ ಕಾಲ ಮಿಂಚಿಲ್ಲ. ಆ ಆದೇಶವನ್ನ ಹಿಂತೆಗೆದುಕೊಳ್ಳಿ, ಅದು ಮುಂದುವರಿಲಿ. ಚಿಮುಲ್ ಆದಾಗ ಅದೇ ಆಗುತ್ತೆ. ಯಾಕೆಂದ್ರೆ ನಿಮಗೆ ಇವತ್ತು ಕಾನೂನಲ್ಲಿ ಅವಕಾಶ ಇಲ್ಲ, ಜನರಲ್ ಬಾಡಿಯಲ್ಲಿ ನೀವು ಡಿಸಿಷನ್ ತಗೊಳಕ್ ಆಗಲ್ಲ. ನಿಮ್ಮ ಆಸೆ ಏನು? ನಿಮ್ ಕಾಲದಲ್ಲಿ ಮಾಡಿದೀವಿ ಅಂತ ತೋರ್ಸ್ಕೋಬೇಕು. ಬಿಜೆಪಿ ಸರ್ಕಾರದಲ್ಲಿ ಡಾಕ್ಟರ್ ಸುಧಾಕರ್ ಅವತ್ತು ಏನು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹಾಲು ಒಕ್ಕೂಟವನ್ನ ಕೊಟ್ಟಿದ್ದಾರೆ, ಅವ್ರಿಗೆ ಕೀರ್ತಿ ಬರ್ತದೆ, ಅವ್ರಿಗೆ ಹೆಸರು ಬರ್ತದೆ, ಅದಾಗದ್ ಬೇಡ. ಇದು ನಿಮ್ಮ ದುರುದ್ದೇಶ.
ಕಾರ್ಯಕ್ರಮದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ, ಮಾಜಿ ಶಾಸಕ ರಾಜಣ್ಣ, ಬಿಜೆಪಿ ಮುಖಂಡರಾದ ಕೆವಿ ನಾಗರಾಜ್, ಸಿ ಮುನಿರಾಜು, ಸೀಕಲ್ ರಾಮಚಂದ್ರ, ವೇಣುಗೋಪಾಲ್ ಮತ್ತು ಇನ್ನಿತರರು ಉಪಸ್ಥಿತರು ಇದ್ದರು.